ಸೆಕೆಂಡ್ ಓಡು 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 ಓಡು. ನೀವೇನೀಗ ಸೀರೆ ಉಟ್ಕೊಂಡಿದ್ದೀರಲ್ಲ, ನನ್ಗೆ ಅದಕ್ಕೆ ಇಷ್ಟ ಆಯ್ತು. ಅದಕ್ಕೆ ನಾನೊಂದು ಕ್ವಶನ್ ಕೇಳೋಣ ಅಂತ ಇದ್ದೀನಿ.
ಅದಕ್ಕೋಸ್ಕರ
ಎಂ ಜಿ ರೋಡ್ ಅಲ್ಲಿ ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡಿದ್ದೆ ಕನ್ನಡ ರಾಜ್ಯೋತ್ಸವನ.
ಆಚೆಯಿಂದ ಇಲ್ಲಿ ಬಂದಿರೋರು ಇಲ್ಲಿ ಬಂದು ಇಲ್ಲಿ ನಮ್ ಕರ್ನಾಟಕ ಬೆಂಗಳೂರ್ನ ಹಾಳ್ ಮಾಡ್ತಾವ್ರೆ.
ಆಳ್ ಮಾಡ ಅದೇ ತುಂಬಾ ಇಷ್ಟ ಆಯ್ತು ಈ ಟ್ಯೂನ್.
Shivu Vlog ಒಂದ್ ಮಾಡು, ಡೈಲಾಗ್ ಮಾಡು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹೇಟರ್ಸ್ಕು ಸ್ವಿಟರ್ಸ್ಕು ನಿಮ್ ಪ್ರೀತಿಯ ಶಿವು ಮಾಡ್ತೇನೆ, ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಬುಲೆಟ್ ರಂಗ ಮಾತಾಡ್ತಾ ಇದ್ದೀನಿ.
ಇವತ್ತು ಕನ್ನಡ ರಾಜ್ಯೋತ್ಸವ ಇದೆ, ಇವತ್ತು ನವೆಂಬರ್ ಒಂದನೇ ತಾರೀಕು. ಅದಕ್ಕೆ ಒಂದು ಸ್ಟ್ರೇಂಜರ್ಸ್ ಹೋಗ್ಬಿಟ್ಟು ನಾವು ಮೂರ್ ಕಾಂಟೆಸ್ಟ್ ಸಿಗ್ತೀವಿ. ಒಂದು ಕ್ವಿಜ್, ಎರಡನೇದು ಟಂಗ್ ಟ್ವಿಸ್ಟರ್, ಮೂರನೇದು ಕನ್ನಡ ಹೇಳ್ಕೊಡ್ತೀವಿ. ಬನ್ನಿ ಹೋಗೋಣ.
ಬನ್ನಿ ಹೋಗೋಣ.
ಹಾ ಓಕೆ ಗುರು, ಇವಾಗ ವಿಡಿಯೋ ಅನ್ಬಿಡು.
ಹಾ ಹಾ
ಇವಾಗ ನೋಡಿ, ಅವನು ಕೇಳ್ತಾ ಇದ್ದಾನೆ ಹುಡುಗಿರ ಹತ್ರ, ಆ ಹುಡುಗಿರು ಏನಂತ ಬೈತಾರಂತ ನೋಡೋಣ ಬನ್ನಿ. ಹೋಗ್ತಾ ಇದ್ದ ನೋಡಿ, ಅಲ್ಲಿ ಓಡ್ತಾ ಇದ್ದಾನೆ. ಬನ್ನಿ ಬನ್ನಿ ಕ್ಯಾಮ್ರಾ ಬನ್ನಿ, ಹೋಗೋ. ಈ ತರ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದೀವಿ ಅಂತ ಕೇಳಿ. ಸೆಕೆಂಡ್ ಓಡು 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 ಓಡು.
ಮೇಡಮ್, ಒಂದು ಯೂಟ್ಯೂಬ್ ಚಾನಲ್ ವಿಡಿಯೋ ಒಂದು ಮೂರು ಮೂರೈದು ಕಾನ್ಸೆಪ್ಟ್ ಇದೆ, ಮಾಡ್ತೀರಾ? ಇಲ್ವಾ?
ಇಲ್ಲ, ನಾನು ಒಂದೇ ಒಂದೇ ಒಂದು ಕಾಂಟೆಸ್ಟ್ ಇದೆ ಅಷ್ಟೇ. ನೀವೇನೇ ಮರ ಒಂದು ಪ್ರೈಸ್ ಕೊಡ್ತೀನಿ ನಿಮ್ಗೆ.
ಪ್ರೈಸ್ ಕೊಡ್ತೀವಿ.
ನಾನು ಹೇಳ್ತೀನಿ, ಅದನ್ನ ರಿಪೀಟ್ ಮಾಡಿ ನೀವು ಒಂದ್ ಐದ್ ಸಲ ಅಷ್ಟೇ. ಐದ್ ಸಲ ರಿಪೀಟ್. ನೀವೇನೀಗ ಸೀರೆ ಉಟ್ಕೊಂಡಿದಿರಲ್ಲ, ನನ್ಗೆ ಅದಕ್ಕೆ ಇಷ್ಟ ಆಯ್ತು.
ಅದಕ್ಕೋಸ್ಕರ
ನೀವೇನೀಗ ಸೀರೆ ಉಟ್ಕೊಂಡಿದಿರಲ್ಲ, ನನ್ಗೆ ಅದಕ್ಕೆ ಇಷ್ಟ ಆಯ್ತು.
ಅದಕ್ಕೋಸ್ಕರ
ನನ್ನ ಮಕ್ಕಳ ನೀವು ಮನುಷ್ಯರ
ಹಾ, ಇವಾಗ ಇವ್ರು ಒಪ್ಕೊಂಡ್ರು.
ಏ ಮೈಕ್.
ಇವಾಗ ನಾನು ಇಲ್ಲ, ಇವಾಗ ಇವ್ರು ಒಪ್ಕೊಂಡ್ರು. ನಾನು ಸೆಕೆಂಡ್ ಆಪ್ಷನ್ ಹೇಳಿದಾರೆ ಟಂಗ್ ಟ್ವಿಸ್ಟರ್. ಸ್ವಲ್ಪ ನೋಡಕ್ ಚೆನ್ನಾಗಿದ್ದಾರೆ, ಸ್ವಲ್ಪ ನೋಡಕ್ ಚೆನ್ನಾಗಿದ್ದಾರೆ,
ಬೆಂಡೆತ್ತು ಬಿಡ್ತೀನಿ.
ಅದಕ್ಕೆ ಅದನ್ನ ಹೇಳೋಣ ಅಂತ. ಯಾರೇ ಬ್ಯಾಡ್ ಕಮೆಂಟ್ಸ್ ಅಲ್ಲಿ ಹಾಕಕ್ ಹೋಗ್ಬೇಡಿ, ಮನ್ಸ್ ಬೇಜಾರಾಗುತ್ತೆ ನನಗೆ. ಓಕೆ, ಏನಾದ್ರೆ ಸಂಪಂಗಪ್ಪನ ಮಗ, ಹಾ ಅದನ್ನ ಐದ್ ಸಲ ಹೇಳ್ಬೇಕು.
ಮರಿ ಸಂಪಂಗಪ್ಪ.
ಓ ಗೊತ್ತಾ ನಿಮ್ಗೆ? ಬೇರೆ ಬೇರೆ ಕೊಡೋಣ.
ಗೊತ್ತಿಲ್ಲ, ಗೊತ್ತಿಲ್ಲ.
ಆ ಇವಾಗ ಇದು ಹಿಡ್ಕೊಳ್ಳಿ, ಅದ್ನ ಐದ್ ಸಲ ಹೇಳ್ಬೇಕು ನೀವು, ಓಕೆನಾ?
ಓಕೆ.
ಹಾ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಇದೇನೋ ಫಸ್ಟ್ ನನಗ್ ಬಕ್ರ ಅದೇ. ಹಾಗಂದ್ರೆ ಇವಾಗ ಇವ್ನು ಹೇಳ್ಬೇಕು, ನೀನ್ ಹೇಳ್ಬಾ. ಇಲ್ಲ ಇಲ್ಲ ಇಲ್ಲ, ನೀನು ಒಂದೇ ಸಲ.
ಸಂಪಂಗಪ್ಪನ ಮಗ ಬರೀ ಸಂಪಂಗಪ್ಪ, ಬರೀ ಸಂಪಂಗಪ್ಪ,
ಮರಿ ಸಂಪಂಗ.
ಬರೀ ಅಲ್ಲ, ಬರೀ ಸಂಗ. ಅಯ್ಯೋ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ ಮಗ.
ಹಾ, ಇವಾಗ ಇವ್ರಿಗೊಂದು ಗಿಫ್ಟ್ ಇದೆ. ಫೈನಲಿ ಇವ್ರು ಕನ್ನಡ ರಾಜ್ಯೋತ್ಸವ ಇದೆಯಲ್ಲ, ಅದಕ್ಕೆ ನಾನು ಒಂದು ಶಾಲು ಮತ್ತೆ ಬ್ಯಾರ್ಜ್ ಎಲ್ಲ ಕೊಡೋಣ ಅಂತ ಅನ್ಕೊಂಡಿದ್ದೆ. ಅದು ಯಾರು ಹೇಳಿದ್ರು? ನೀವೇ ತಾನೆ? ಸುಮ್ನೆ ಕಾಮಿಡಿ ಮಾಡಿದೆ. ಹಾ, ಇಲ್ಲೇ ಇದೆ. ಹಾಗೆ ಚುಚ್ಬೇಡಪ್ಪ.
ನೀಟಾಗಿ ಕೊಡು. ಅದು ಇದು ಅದ್ ಹಾಕ್ಬೇಡ, ತಪ್ಪಾಗುತ್ತೆ. ಕೈ ಕೊಡು. ಹುಡುಗರು ಬಡ ಆತರ ಕೊಟ್ಬಿಡ, ಕೈ ಕೊಡು, ತಪ್ಪಾಗುತ್ತೆ. Thank you, thank you ma'am, thank you so much, thank you, thank you so much. Finally ಒಂದ್ ಕಂಪ್ಲೀಟ್ ಮಾಡ್ಬಿಟ್ಟೆ, ಇನ್ನೊಂದು ಇನ್ನು ಮೂರಿದೆ, ಅದ್ ಮಾಡಿದ ತಕ್ಷಣ ಹೋಗ್ತೀನಿ.
ಒಂದು ಮೂರಿದೆ.
ಹಾ, ನೀವು ಮಹಾರಾಷ್ಟ್ರ ಅವರಾ?
ಮಹಾರಾಷ್ಟ್ರ ನಾನು.
ಪ್ರಾಪರ್ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಅಂದ್ರೆ ಮತ್ತೆ ಕನ್ನಡ ಹೆಂಗೆ?
ಅದು ಬಾರ್ಡರ್ ರೀಜನ್ ಅಲ್ಲ, ಅದ್ರ ಸಲುವಾಗಿ ನಾನು ಕನ್ನಡ ಮರಾಠಿ ಎರಡು ಬರುತ್ತೆ.
ಹಾ, ಕನ್ನಡ ಬರುತ್ತೆ. ಆದ್ರೆ ನಿಮ್ಗೆ ಕನ್ನಡ ಇಷ್ಟನಾ ಮಹಾರಾಷ್ಟ್ರ ಇಷ್ಟನಾ?
ಎಜುಕೇಶನ್ ಎಲ್ಲ ಮರಾಠಿಲಿ ಮರಾಠಿಲಿ ಮಾಡೀನಿ.
ಹಾ
ಆಮೇಲೆ ಜಾಬ್ ಇಲ್ಲಿ ಬಂದ ಬಳಿಕ ಕನ್ನಡ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಹಾಕೋಕೆ ಅಭಿಮಾನ ಇದೆ.
ಹಾ, ಕನ್ನಡ ಮೇಲೆ ಒಂದು ಅಭಿಮಾನ ಇದೆ. ಹಾ,
ಈ ಸ್ವಲ್ಪ ಓದಕ್ಕೆ ಬರ್ಲಿಕ್ಕೆ ಕಲಿತಾ ಇದ್ದೀನಿ.
ಹೌದಾ?
ಹೌದು.
ತುಂಬಾ ಖುಷಿ ಆಯ್ತು. ನಾನೊಂದು ಕ್ವಶನ್ ಕೇಳೋಣ ಅಂತ ಇದ್ದೀನಿ, ಹೇಳ್ತೀರಾ?
ಕೇಳಿ ಕೇಳಿ.
ಕೇಳಿದ್ರೆ ಹೇಳಿದ್ರೆ ನಿಮ್ಗೊಂದು ನಾನು ಗಿಫ್ಟ್ ಕೊಡ್ತೀನಿ, ಗಿಫ್ಟ್ ಕೊಡ್ತೀನಿ ನಾನು ಗಿಫ್ಟ್ ಕೊಡ್ತೀನಿ, ಅರ್ಥ ಆಯ್ತಾ?
ಒಂದು ಗಿಫ್ಟ್ ಇದೆ ನಿಮ್ಗೆ.
ಗಿಫ್ಟ್ ಏನ್ ಬೇಡ,
ಪ್ರಯತ್ನ ಮಾಡಿ.
ಇಲ್ಲ ಇಲ್ಲ, ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ?
ಪ್ರಯತ್ನ ಬರುತ್ತೆ.
ಕರ್ನಾಟಕದ ಅದೇ ರಾಜ್ಯ ಪ್ರಾಣಿ ಯಾವುದು ಅಂತ?
ಕರ್ನಾಟಕದ ರಾಜ್ಯ ಪ್ರಾಣಿ
ಆನೆ.
ಹಾ, ಕರೆಕ್ಟ್.
ನಮ್ದು ಇದೆ ಅಲ್ಲ, ನಮ್ದು ಇದು ಹಾಕಿರ್ತಾರಲ್ಲ, ಆ ಲಾಂಜ್.
ಸೂಪರ್. ಯಾವ್ದು ಹೇಳಿ?
ನೀವು ವಿಧಾನಸೌಧಕ್ಕೆ ಹೋಗಿ, ಇಲ್ಲ ಬ- ಯಾವ್ದಾದ್ರು ಬ- ರಾಜಹಂಸ ಬಸ್ ನೋಡಿ, ಈ ಕಡೆ ಇರುತ್ತಲ್ಲ ಆ- ಆನೆ ಆ, ಅದು ಅಲ್ಲಿ ಆನೆನೇ ಇರುತ್ತೆ.
ಏ ಅದು ಗಂಡು ಬೇರುಂಡ.
ಆನೆ ಕರೆಕ್ಟ್ ಅಲ್ಲ?
ಕರೆಕ್ಟ್ ಬ್ರೋ, ಇದು ಕರೆಕ್ಟ್. ಇವಾಗ ಹೆಂಗ್ ಹೇಳಿದ್ರು ಅವ್ರು ಗೆದ್ಬಿಟ್ರು. ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್. ಸೀರಿಯಸ್ ಆಗಿ ನಾನು ಹೇಳಲ್ಲ ಅನ್ಕೊಂಡೆ,
ಹಾ, ನಾವು ಹಾವೇರಿ ಡಿಸ್ಟಿಕ್, ಶಿಗ್ಗಾಂವ್ ತಾಲೂಕು, ಬಸನಾಳ.
ಹೌದಾ? ಹೌದು.
ಇಲ್ಲ ನಾನು ಹೇಳಲ್ಲ ಅನ್ಕೊಂಡೆ, ಇವ್ರು ಪಕ್ಕ ಇವಾಗ ಹೇಳಿದ್ರು, ಖುಷಿ ಆಗ್ಬಿಟ್ಟೆ ನಾನು. ಅದು ಗಿಫ್ಟ್ ಕೊಟ್ಬಿಡಿ, ಗಿಫ್ಟ್.
ಹಾಡೋದಕ್ಕೆ ಎದ್ದ ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ.
ಸೀರಿಯಸ್ ಆಗಿ ಗೆದ್ದೇ ಬಿಟ್ರಪ್ಪ. ನಾನ್ ಹೇಳಲ್ಲ ಅನ್ಕೊಂಡಿದ್ದೆ, ಸೀರಿಯಸ್ ಆಗಿ ಅವ್ರು ಹೇಳೇ ಬಿಟ್ರಲ್ಲಪ್ಪ ಅವರು.
ಹೇಳ್ಬಿಟ್ರು.
ಹ್ಮ್, ಆನೆ ಹೆಂಗ್ ಹೇಳಿದ್ರು ನೋಡ್ದ, B M T C bus ಅಲ್ಲೆಲ್ಲ ಇದೆಯಂತೆ. ನಾನೇ ಇದುವರೆಗೂ B M T C bus ನಾನು ಅಬ್ಸರ್ವ್ ಮಾಡಿಲ್ಲ, ಅಬ್ಸರ್ವ್ ಮಾಡಿಲ್ಲ.
ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಹೌದು,
ನಾವು ಹೋಗ್ತೀವಿ B M T C, but observe ಮಾಡಿಲ್ಲ ನಾವು.
ಅಬ್ಸರ್ವ್ ಮಾಡಿಲ್ಲ ಅದು ಅಷ್ಟೊಂದು.
ಹಾ ಹಾ, ತುಂಬಾ ಖುಷಿ ಆಯ್ತು. ಬನ್ನಿ ನೆಕ್ಸ್ಟ್ ಇವಾಗ ಕನ್ನಡ ಕಲ್ಸೋಣ.
ಬನ್ನಿ ನೆಕ್ಸ್ಟ್.
ಇವಾಗ ಎಲ್ಲಾ ಕಡೆನೂ ನಾನು ಎಂ ಜಿ ರೋಡ್ ಅಲ್ಲಿ ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡಿದ್ದೆ ಕನ್ನಡ ರಾಜ್ಯೋತ್ಸವನ. ಆದ್ರೆ ಎಂ ಜಿ ರೋಡಲ್ಲೂ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನನಗೆ. ಇಲ್ಲಿ ಎಲ್ಲಾ ಕಡೆ ಕರ್ನಾಟಕ ಫ್ಲಾಗ್ ಅಲ್ಲ ನೋಡಿ, ಕರ್ನಾಟಕ ಫ್ಲಾಗ್ ಎಲ್ಲ ತೋರಿಸಿ ಕ್ಯಾಮ್ರಾಮನ್ ಅಲ್ಲಿ. ಕರ್ನಾಟಕ ಫ್ಲಾಗ್ಸ್ ಮತ್ತೆ ಎಲ್ಲಾ ಕಡೆ ಕರ್ನಾಟಕ ಫ್ಲಾಗ್ ಎಲ್ಲ ಹಾಕಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನನಗೆ. ಗುರು ಗುರು ಇಲ್ಲೆಲ್ಲ ನೋಡಿದ್ರೆ ನಮ್ ಕರ್ನಾಟಕ ಉಳಿಸ್ತಾರೆ ಹುಡುಗಿರೆಲ್ಲ.
ಹ್ಮ್ ಹೇಳ್ ಗುರು. ಅಯ್ಯೋ ಏನ್ ಗುರು, ಇಷ್ಟೊಂದು ತುಂಬಾ ಮೋಸ ಗುರು. ಇನ್ನೊಂದ್ ಇಪ್ಪತ್ತು ವರ್ಷ ಹೋದ್ರೆ, ಇನ್ನೊಂದ್ ಹದಿನೈದು ಇಪ್ಪತ್ತು ವರ್ಷ ಹೋದ್ರೆ ಕರ್ನಾಟಕ ಹೆಂಗಿರುತ್ತೆ ಗೊತ್ತಾ?
ಅದೆಲ್ಲ ಇಲ್ಲಿ ನೋಡು ಗುರು, ಎಲ್ಲಾ ಕಡೆನು ಬರೀ ಇಲ್ಲಿ ಇಷ್ಟಿಷ್ಟೇ ಡ್ರೆಸ್ ಕಾಣಲ್ಲ, ಎಲ್ಲಾ ಕಡೆನು ಬರೀ ಇಲ್ಲಿ ಇಷ್ಟಿಷ್ಟೇ ಡ್ರೆಸ್ ಕಾಣಲ್ಲ.
ಫುಲ್ಲು ಹಾಳು ಮಾಡ್ಬಿಡ್ತಾರೆ ಗುರು. ಏನ್ ಗುರು ಅದು?
ಏನು ಇದೆಲ್ಲ?
ಹಾ, ನನಗೆ ನೋಡು ಎಷ್ಟು ಗಾಡಿಗಳು. ಇವ್ರು ಗಾಡಿ ಇದ್ರು ಪರವಾಗಿಲ್ಲ, ಒಂದು ಕಲ್ಚರ್ ಉಳಿಸ್ಬೇಕು ತಾನೆ.
ಇಲ್ಲ, ಆ ತರ ಇದನ್ನೇ ಇಲ್ಲ ಇಲ್ಲಿ.
ಅಲ್ಲ ಹೆಂಗಪ್ಪ ಅದಲ್ಲ ಜನ ಅಲ್ಲ, ಇದು ನಮ್ ಕರ್ನಾಟಕದವ್ರು ಅಲ್ವೇ ಅಲ್ಲ ಇವರಲ್ಲ.
ಫುಲ್ಲು ಚೇಂಜ್ ಆಗ್ಬಿಟ್ಟವ್ರೆ ಜನ. ಏನ್ ಮಾಡೋದಪ್ಪ ಇದು? ಅಲ್ಲ, ಇವರೆಲ್ಲ ಎಲ್ಲ ಆಚೆಯಿಂದ ಇಲ್ಲಿ ಬಂದಿರೋರು, ಇಲ್ಲಿ ಬಂದು ಇಲ್ಲಿ ನಮ್ ಕರ್ನಾಟಕ ಬೆಂಗಳೂರ್ನ ಹಾಳ್ ಮಾಡ್ತಾವ್ರೆ.
ಹಾ, ಹಾಳ್ ಮಾಡೋದು ಅದೇ ಹಾಳ್ ಮಾಡ್ತಾರೆ.
ಅದೇ ಒಂದೇ ಹಾಳ್ ಮಾಡ್ತಾವ್ರೆ.
ಸೊ ಏನಪ್ಪಾ ಇದೆಲ್ಲ ಯೋಚನೆ ಮಾಡಿದ್ರೆ ಒಂಥರ ಬೇಜಾರಾಗ್ತೈತೆ.
ಏನೋ ಅದು ಗೊತ್ತಿಲ್ಲ
ಆ ಹೋಗೋಣ. ನಿಮ್ಗೆ ಕನ್ನಡ ಬರುತ್ತಾ?
ಬ್ರೋ. ಇದು ಮಾತಾಡಿದ್ರೆ ಸಾಕು ಬ್ರೋ ನೀವು.
ರಾಜಸ್ಥಾನ ಬರುತ್ತೆ, ಚೆನ್ನಾಗಿ ಮಾತಾಡ್ತೀರಲ್ಲ.
ನಿಮ್ ಚಾನೆಲ್ ನೇಮ್
ಚೆನ್ನಾಗೇ ಮಾತಾಡ.
ನಮ್ದು ಶಿವಸ್ ವ್ಲಾಗ್ ಅಂತ.
ಶೂಸ್
ಶಿವುಸ್ ವ್ಲಾಗ್ ಒಂದ್ ಮಾಡು, ಡೈಲಾಗ್ ಮಾಡು. ಶಿವುಸ್ ವ್ಲಾಗ್ ಒಂದ್ ಮಾಡು, ಡೈಲಾಗ್ ಮಾಡು.
ಡೈಲಾಗ್.
ಸೂರ್ಯ ಒಬ್ನೇ, ಚಂದ್ರ ಒಬ್ನೇ.
ನಾಯಿನ ಕನ್ನಡ ಅಂತಾರೆ dog.
ನಮ್ ಶಿವು ಅಣ್ಣ.
Badshah of vlog is Shivu vlog.
ಹೇಳ್ರಿ ಈ ತರ ಇಲ್ಲ, ಇದೇ ಖುಷಿ ಆಯ್ತು ನನಗೆ, ಇದೇ ಖುಷಿ ಆಯ್ತು ನನಗೆ. ಸರಿ, ಇವಾಗ ಕನ್ನಡ ನಾನು ಇವಾಗ ಮೂರ್ ಕಂಟೆಸ್ಟ್ ಸಿಕ್ಕಿದ್ದೆ, ಇವಾಗ ಫೈನಲ್ ಸ್ಟೇಜ್ ಅಲ್ಲಿ ಇದೀವಿ. ಇವಾಗ ಏನು ಅಂದ್ರೆ ಕನ್ನಡ ಬಗ್ಗೆ ಏನಾದ್ರು ಒಂದು ಫ್ಯೂ ವರ್ಡ್ಸ್, ನಿಮ್ ಮೂರ್ ಜನ ಹೇಳಂಗಿದ್ರು ಪರವಾಗಿಲ್ಲ, ಯಾರೋ ಒಬ್ರು ಹೇಳಂಗಿದ್ರು ಪರವಾಗಿಲ್ಲ.
ಪರವಾಗಿಲ್ಲ.
ಕನ್ನಡ ಭಾಷೆಕ್ಕಿಂತ ಮೀರಿದ್ದು. Born and brought up in Kurnool, Andhra Pradesh.
Andhra Pradesh.
Five years back ಮೈಸೂರಿಗೆ ಶಿಫ್ಟ್ ಆದ್ವಿ, ಈಗ ಬೆಂಗಳೂರಲ್ಲಿ.
ನಿಮ್ಗೆ ಇವಾಗ ಕನ್ನಡ ಕನ್ನಡ ಕನ್ನಡನೇ ತುಂಬಾ ಇಷ್ಟ ಆಗಿದೆಯಾ ಅಂತ?
ಕನ್ನಡನೇ ತುಂಬಾ ಇಷ್ಟ. ನಾನು ಬಂದು ಒಂದ್ ಸಿಕ್ಸ್ ಮಂತ್ಸ್ ಅಲ್ಲಿ ಫುಲ್ ಫ್ಲೂಯೆನ್ಸಿ ಅಚೀವ್ ಮಾಡಿದೆ. ವೆರಿ ಈಸಿಯರ್ ಲ್ಯಾಂಗ್ವೇಜ್ ಇದು ಕಂಪೇರ್ ಮಾಡಿದೆ. ಎಸ್ಪೆಷಲಿ ಅಂದ್ರೆ ನಾನು ತೆಲುಗು ಗೊತ್ತಿತ್ತಲ್ವಾ, ಸೊ ಅಲ್ಲಿಂದ ಶಿಫ್ಟ್ ಆದಾಗೆ ಬಹಳ ಸುಲಭ ಆಯ್ತು.
ಹಾ, ಸುಲಭ ಆಯ್ತು ಅಂತ. ಆಮೇಲೆ ಇವಾಗ ಕನ್ನಡ ಅಂದ್ರೆ ನಿಮ್ಗೆ ಏನಕ್ಕೆ ಇಷ್ಟ ಆಗುತ್ತೆ? ಇವಾಗ ಏನಕ್ಕೆ ಇವಾಗೆಲ್ಲ ಇವಾಗ ಜನ ಎಲ್ಲ ಒಗ್ಗಟ್ಟಾಗಿದ್ದಾರೆ, ಆಮೇಲೆ ಎಲ್ಲಿ
ಎಮೋಷನ್ ಏನು ಕನ್ನಡ ಅಲ್ಲಿ? ಭಾವ, ಭಾವನೆ.
ಹಾ
ಕನ್ನಡ ಭಾಷೆ ಒಂದೇ ಅಲ್ಲ, ಒಂದ್ ಭಾವನೆ ಅದು. ನಮ್ಮ ಅಪ್ಪು ಬಾಸು, ನಮ್
ಹಾ
ಎಷ್ಟಿದ್ರು ನಾವ್ ಎಲ್ಲಿ ಹುಟ್ಟಿದೀವಿ, ಎಲ್ಲಿ ಬೆಳ್ದಿದೀವಿ, ಅಲ್ಲಿಗೆ ಲಾಯಲ್ ಆಗಿರ್ಬೇಕು.
ಲಾಯಲ್ ಆಗಿರ್ಬೇಕು. ಅದೇ ಆರ್ ಸಿ ಬಿ ಫ್ಯಾನ್ಸ್ ನೀವು?
ನಾನು
ಅದೇ ಆರ್ ಸಿ ಬಿ ಫ್ಯಾನ್ಸ್ ನೀವು?
ಹೆವಿ ಹೆವಿ ನಾವು
Obviously R C B.
ನಾನು
ಮೂರು ಆರ್ ಸಿ, ನಾವ್ ಮೂರ್ ಫ್ಯಾನು, ನಾಲ್ಕು R C B, D boss, Appu boss, Shivu vlog. ಇವ್ ನಾಲ್ಕಿದ್ರೆ
ನನಗೆ ಹೇಳ್ಬಿಟ್ರು ಲಾಸ್ಟ್ ಅಲ್ಲಿ.
ನಾಲ್ಕಿದ್ರೆ ಜೀವನದಲ್ಲಿ ಸಾಕು ನಮ್ಗೆ.
ನಿಮ್ಗೆ ಕನ್ನಡ ಅಂದ್ರೆ ನೀವು ರಾಜಸ್ಥಾನ ಅಂತ ಹೇಳಿದ್ರು, ನನಗೆ ಖುಷಿ ಆಯ್ತು ತುಂಬಾ.
ಹೌದು ಹೌದು.
ನೀವ್ ಹಂಗ್ ನೋಡಕ್ ಹಂಗ ಇಲ್ವೇ ಇಲ್ಲ, ನೀವು ಸೀರಿಯಸ್ ಕನ್ನಡದವ್ರ ತರನೇ ಇದೀರ ನೀವು.
ಸೊ ಹೌದಾ? ಸೊ ಆಕ್ಚುಲಿ ನಾನು ಹುಟ್ಟು ಬೆಳೆದಿದ್ದು ಎಲ್ಲ ಕರ್ನಾಟಕ ಅಲ್ಲೇ, ಬಟ್ ನಮ್ಮ ಪೇರೆಂಟ್ಸ್ ಎಲ್ಲ ರಾಜಸ್ಥಾನಿಂದ.
ರಾಜಸ್ಥಾನ.
ಸೊ ಹೌದು, ನಾನು ಕಲ್ತ್ಕೊಂಡಿದ್ದೀನಿ ಎಲ್ಲರ ಜೊತೆ ಕನ್ನಡದಲ್ಲೇ ಮಾತಾಡಿ.
ಇವಾಗ ಎಷ್ಟು ಇಯರ್ಸ್ ಆಯ್ತು?
ಇವಾಗ ಏಯ್ಟೀನ್.
ಅಲ್ಲ ಕರ್ನಾಟಕ, ಓ ಅಂದ್ರೆ ಏಯ್ಟೀನ್ ಇಯರ್ಸ್ ಆಯ್ತಾ?
ಹೌದು ಹೌದು, ಇಲ್ಲೇ ಹುಟ್ಟು ಬೆಳೆದಿದ್ದು ಎಲ್ಲೇ ಇಲ್ಲೇ.
ಸಕ್ಕತ್ತ ಮಾತಾಡ್ತಾರೆ ನೋಡಿ ಕನ್ನಡನ. ಇವಾಗ ನನಗೆ ಇವಾಗ ನಂಗೆ ತುಂಬಾ ಖುಷಿ ಆಯ್ತು ನೀವು ಮಾತಾಡಿದ್ದು. ಲಾಸ್ಟ್ ಇವಾಗ ನೀವು ಮೂರು ಜನ ಸೇರಿ ಕನ್ನಡ ನಾವು ಬೇಕಾದ್ರೆ ಒಂದು ಟೂ ನಿಮಿಷ ಟೈಮ್ ಕೊಡ್ತೀನಿ, ನೀವು ಕನ್ನಡದ ಏನೋ ಒಂದು ಪ್ರಿಪರೇಷನ್ ಮಾಡ್ಕೊಳ್ಳಿ. ಏನೋ ಒಂದು
ಏ, ಅದೇ ಹೇಳೋಣ ನಮ್ ಡೈಲಾಗ್.
ಕನ್ನಡ, ಒಂದು ಕರ್ನಾಟಕ ಬಗ್ಗೆ, ಒಂದು ಕನ್ನಡ ಬಗ್ಗೆ ಒಂದು ಸ್ವಲ್ಪ ಏನಾದ್ರು ಕನ್ನಡ ಬಗ್ಗೆ ಖುಷಿ ಆಗ್ಬೇಕು ಹಂಗೇನಾದ್ರು.
ಹಾ, ಸರಿ ಸರಿ.
ಏನು ಬರ್ತದೆ ಏನು?
ಅದೇ ಎಲ್ಲಾದರೂ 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 ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕನ್ನಡವೇ ಸತ್ಯ, ಕನ್ನಡನೇ ನಿತ್ಯ.
ಸೂಪರ್ ಬ್ರೋ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು ಕನ್ನಡ.
ತುಂಬಾ ಖುಷಿ ಆಯ್ತು. ಏನಕ್ಕೆ ಅಂದ್ರೆ ಇಲ್ಲೊಬ್ರು ಕಲಾವಿದ್ರು, ಎಷ್ಟೋ ಜನ ಕಲಾವಿದ್ರು ವಿಡಿಯೋ ಮಾಡ್ಕೊಂಡು ನಮ್ ತರ ವಿಡಿಯೋ ಎಲ್ಲ ತೋರಿಸ್ತೀವಿ. ವಿಡಿಯೋ ಹಿಂದೆನೂ ಒಬ್ರು ಇದಾರೆ, ಅವ್ರು ನೋಡಿ ಸಕ್ಕದಾಗೆ. ನಂಗೆ ತುಂಬಾ ಇಷ್ಟ ಆಯ್ತು ಈ ಟ್ಯೂನ್. ತುಂಬಾ ಖುಷಿ ಆಯ್ತು ನನಗೆ ಸೀರಿಯಸ್ ಆಗಿ. ನಿಮ್ಗೆಲ್ಲ ಈ ಟ್ಯೂನ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಯಾವ ಸಾಂಗ್ ಅಂತ. ಆಮೇಲೆ ಒಂದ್ ನಿಮ್ಮ ಹೆಸರೇನು ಹೇಳಿ?
ಬಾಬು ಅಂತ, ಸೈಯದ್ ಬಾಬು ಅಂತ.
ಸರ್?
ಸೈಯದ್ ಬಾಬು ಅಂತ.
ತುಂಬಾ ಇಷ್ಟ ಆಯ್ತು ಸರ್ ನಿಮ್ಗೆ ನೋಡಿ. ಇವಾಗ ಏನು ಅಂದ್ರೆ ನಾನ್ ನಾನ್ ಗಿಫ್ಟ್ ಒಂದು ಕೊಡ್ತೀನಿ.
ಚಿನ್ಮಯಿ ಈ
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಇವಾಗ ನಾನು ಇಲ್ಲಿ ಹೇಳ್ಕೊಂಡ್ ಬರ್ತೀನಿ.
ನಂಬಿ ಬಂದ ನಮದು ಬೆವರಿನ ಬಂಡಿ ಎಂದು ನಿಲ್ಲುವುದು.
ಜೈ ಕರ್ನಾಟಕ ಮಾತೆ.